ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆ ಮಾಡ್ತಿದ್ದಂತೆ ರಾಜ್ಯದೆಲ್ಲೆಡೆ ಪರ ಮತ್ತು ವಿರೋಧಾಭಾಸ ಸೃಷ್ಟಿಯಾಗ್ತಿದೆ. ಬಜೆಟ್ ಬಗ್ಗೆ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಖುಷಿಯನ್ನ ವ್ಯಕ್ತಪಡಿಸಿದ್ದು, ಬಜೆಟ್ ಕುರಿತು ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ. ಕೇಂದ್ರ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದೆ, ಮಹಿಳೆಯರ ಅಭಿವೃದ್ಧಿಗೂ ಶ್ರಮಿಸಿದ್ದಾರೆ. ಹಿಂದುಳಿದ ರಾಜ್ಯ ಬಿಹಾರಕ್ಕೆ ಹೆಚ್ಚಿನ ಅನುದಾನ ಮೀಸಲ್ಪಟ್ಟಿದ್ದಾರೆ. ಮುಂದಿನ ಬಾರಿ ಕರ್ನಾಟಕಕ್ಕೂ ಮೀಸಲಿಡಬಹುದು. ಒಟ್ಟಿನಲ್ಲಿ ತಾಯಿ ಹೃದಯದ ಬಜೆಟ್ ಅನ್ನ ನಿರ್ಮಲಾ ಸೀತಾರಾಮನ್ ಮಂಡಿಸಿದ್ದಾರೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ ಜನಸಾಮಾನ್ಯರ ಬಜೆಟ್ ಆಗಿ ಇವತ್ತು ನಾವು ಕಾಣ್ತಾ ಇದ್ದೇವೆ. 8ನೇ ಬಾರಿ ಅವರು ಬಜೆಟನ್ನು ಮಂಡನೆ ಮಾಡಿರುವಂಥದ್ದು. ಹಂತ ಹಂತವಾಗಿ ಈ ದೇಶದ ಆರ್ಥಿಕತೆಯ ಒಟ್ಟು ಸಂಗತಿಯನ್ನು ಒಂದು ಸ್ಟ್ರೀಮ್ಲೈನ್ ಮಾಡಿ ವ್ಯವಸ್ಥಿತವಾದಂಥ ಆರ್ಥಿಕ ಬಜೆಟನ್ನು ಕೊಟ್ಟಂಥ ಕೀರ್ತಿಗೆ ಪಾತ್ರರಾಗಿದ್ದಾರೆ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು. ಬಜೆಟನ್ನು ತಯಾರಾಗಿರುವಂಥದ್ದು, ಬಜೆಟನ್ನು ಮಂಡನೆ ಮಾಡಿರುವಂಥದ್ದು. ಯಾವ ರಾಷ್ಟ್ರ ಆರ್ಥಿಕ ಸುಸ್ಥಿತಿಯನ್ನು ಕಾಣುತ್ತೆ ಆ ರಾಷ್ಟ್ರ ಬಲಿಷ್ಠವಾಗತ್ತೆ, ಜೊತೆಗೆ ಅದು ಅತ್ಯಂತ ಉನ್ನತೀಕರಣಕ್ಕೆ ಸಾಕ್ಷಿಯಾಗತ್ತೆ ಅಂಥೇಳಿ ಅಂಬೇಡ್ಕರ್ ಹೇಳಿದಂಥ ಮಾತನ್ನು ನೆನಪಲ್ಲಿ ಇಟ್ಕೊಂಡು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನರು 12 ಲಕ್ಷದವರೆಗಿನ ಆದಾಯದ ತೆರಿಗೆಯನ್ನು ಕಟ್ ಮಾಡಿರುವಂಥದ್ದು 12 ಲಕ್ಷಕ್ಕೆ ಇಳಿಸಿದ್ದಾರೆ. ಅದು ನಿಜವಾಗ್ಲೂ ಕೂಡ ಒಂದು ಅಭಿನಂದನೀಯವಾದಂಥ ಒಂದು ಸಂಗತಿ ಅದು. ಹಾಗೆ ಈ ದೇಶದಲ್ಲಿರುವಂಥ ಮೋರ್ ದ್ಯಾನ್ 50% ಮಹಿಳೆಯರು, ಆ ಮಹಿಳೆಯರನ್ನು ಗಮನದಲ್ಲಿ ಇಟ್ಟುಕೊಂಡು ಅವರ ಸ್ವಾಭಿಮಾನಿಗಳಾಗಬೇಕು, ಸ್ವಾಭಿಮಾನದ ಬದುಕಿಗೋಸ್ಕರ ಬೇಕಾಗಿರುವಂತಹ ಅನೇಕ ಸಂಗತಿಗಳನ್ನು ಅದು ಜೋಡಿಸಿರುವಂಥದ್ದು. 2 ಕೋಟಿಯವರೆಗೂ ಕೂಡ ಅವರು ಮಾಡುವಂಥ ಯಾವುದೇ ಉತ್ಪನ್ನಗಳಿರ್ಬೋದು, ಯಾವುದೇ ತಯಾರು ಮಾಡುವಂಥ ಸಂಗತಿಗಳು, ಉತ್ಪನ್ನಗಳ ಸಂಗತಿಗಳಿಗೆ ಸಂಬಂಧಪಟ್ಟಂತೆ 2 ಕೋಟಿ ರೂಪಾಯಿಯಷ್ಟು ಹಣವನ್ನು ಅವರಿಗೆ ಸಹಕಾರ ಕೊಡುವಂಥ ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ಕೆ ಈ ಬಜೆಟ್ಟು ಶಕ್ತಿ ಕೊಟ್ಟಿದೆ. ತಾಯಿ ಹೃದಯದಿಂದನೇ ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ.
ಆ ಹಿನ್ನೆಲೆಯಲ್ಲಿ ಅವರ ಆಲೋಚನೆ ನಡೆದಿದೆ ಅಂತೇಳಿ ಭಾವಿಸ್ತೇನೆ. ಒಂದು ಮಹಿಳೆಯರ ಸಬಲೀಕರಣ, ಎರಡನೇದು ಸಾಮಾನ್ಯ ವ್ಯಕ್ತಿಗಳ ಆರ್ಥಿಕ ಸ್ಥಿತಿಯನ್ನು ಇನ್ನೂ ಸ್ವಲ್ಪ ಸುಧಾರಿಸಲಿಕ್ಕೋಸ್ಕರ ಬೇಕಾಗಿರುವಂಥ ಸಂಗತಿಗಳು. ಆದಾಯ ತೆರಿಗೆ ಮಿತಿ 12 ಲಕ್ಷಕ್ಕೆ ಏರಿಸಿರುವಂಥದ್ದು. ಆದರೆ ಇದೆಲ್ಲದನ್ನು ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹಣ ಇಟ್ಟಿರುವಂಥದ್ದು ಒಂದು ಭಾಗ, ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕ್ಯಾನ್ಸರಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸಂಗತಿಗಳು ನಾವು ಗಮನಿಸ್ತಾ ಇದ್ದೇವೆ. ಅದಕ್ಕೆ ಮೆಡಿಸಿನ್ಸೇ ಇಲ್ಲೇನೋ ಅನ್ನೋಂಥ ಸ್ಥಿತಿ ಒಳಗಡೆ ಕ್ಯಾನ್ಸರ್ ಬಂತು ಅಂತ ಹೇಳಿದ್ರೆ ಇಡೀ ಕುಟುಂಬ ಇವತ್ತು ನರಳುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇರುವಂಥದ್ದು. ಕ್ಯಾನ್ಸರ್ ಬರೋದು ಒಬ್ಬರಿಗೆ, ಆದರೆ ಕ್ಯಾನ್ಸರ್ ಬಂದಿದೆ ಅಂತ ಗೊತ್ತಾಗ್ಬಿಟ್ರೆ ಆ ಕುಟುಂಬದಲ್ಲಿರೋರಿಗೆ, ಆ ಮನೆಯ ವ್ಯಕ್ತಿಗಳಿಗೆ, ಕುಟುಂಬದ ವ್ಯಕ್ತಿಗಳಿಗೆ ಯಾವತ್ತು ಏನಾಗತ್ತೆ ಅನ್ನೋಂಥ ಭಯ, ನಮ್ಮ ತಂದೆಗೆ ಏನಾಗ್ಬಿಡುತ್ತೆ ಅನ್ನೋಂಥ ಭಯ. ಯಾರಿಗೆ ಕ್ಯಾನ್ಸರ್ ಇದಾಗಿರುತ್ತೆ, ಯಾರಿಗಾರಿಗೂ ಅಣ್ಣಂಗೋ ತಮ್ಮಂಗೋ ಯಾರಿಗೆ ಕುಟುಂಬದಲ್ಲಿ ಆಗಿದ್ರು ಅವ್ರ ಬಗ್ಗೆ ಭಯದ ವಾತಾವರಣ, ಯಾವತ್ತೂ ವ್ಯತ್ಯಾಸ ಆಗ್ಬಿಡುತ್ತೆ, ಜೀವ ಕಳ್ಕೊಂಡು ಬಿಡ್ತಾರೆ ಅಂತೇಳಿ ಅದಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬೇಕಾಗಿರುವಂಥ ಅದನ್ನು ತಡೆಯುವಂಥ ಕಾರ್ಯಕ್ಕೆ ಕ್ಯಾನ್ಸರ್ ಬರದೇ ಇರೋ ಹಾಗೆ ಮತ್ತು ಅವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಇಟ್ಕೊಳ್ಳುವಂಥ ಒಂದು ರೀತಿ ಒಳಗಡೆ ಆಗಬೇಕು ಅಂತ ಯೋಚನೆ ಮಾಡಿರುವಂಥದ್ದು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಹಾಗೆಯೇ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ಇವತ್ತು ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ತಾಯಿ ಹೃದಯದಿಂದ ಬಂದಂಥ ಬಜೆಟ್ ಅಂತೇಳಿ ನನಗೆ ಅನಿಸುತ್ತೆ.
ಸರ್, ರಾಜ್ಯಕ್ಕೇನು ಇದಿಲ್ಲ, ಕೊಡುಗೆಗಳಿಲ್ಲ, ಓನ್ಲಿ ಬಿಹಾರಕ್ಕೆ ಅಂತೇಳಿ ಆರೋಪ ಇದೆ ಕಾಂಗ್ರೆಸ್ನವರು. ಇದು ಬೋಗಸ್ ಅಂತ ಹೇಳ್ತಾರೆ.
ನೋಡ್ರಿ, ಮೊಸರು ಅನ್ನದಲ್ಲ, ಮೊಸರಿನಲ್ಲಿ ಕಲ್ಲು ಹುಡ್ಕುವಂಥ ಕೆಲಸವನ್ನ ಕಾಂಗ್ರೆಸ್ ಮಾಡುವಂಥದ್ದು ಯಾವತ್ತೂ ಕೂಡ. ಇವತ್ತು ಆರೋಪ ಮಾಡ್ತಾರೆ, ಆದರೆ ಬಜೆಟ್ ಸೆಷನ್ ಮಂಡಿಸ್ಬೇಕಾದ್ರೆ ಕೂಡದೇ ಇರುವಂಥ ಸ್ಥಿತಿಲಿ ತಾವೆಲ್ಲೂ ಕೂಡ ಇದ್ದೀರಿ. ನಿಮಗೆ ಬಜೆಟ್ ಬಗ್ಗೆ ಕೇಳಕ್ಕೆ ಏನು ರೈಟ್ಸ್ ಇದೆ ನಿಮಗೆ? ಯಾವಾಗ ಏನು ಮಾಡಬೇಕು ಅಂತ ಆಲೋಚನೆ ಮಾಡಬೇಕಲ್ಲ ನೀವು. ಅದ್ರ ಬಗ್ಗೆ ಚರ್ಚೆ ಮಾಡಿ ಏನೇನು ಸಂಗತಿಗಳು ಜೋಡಿಸ್ಬೇಕು, ಯಾವ್ಯಾವ ರಾಜ್ಯಗಳಿಗೆ ಏನೇನು ಕೊಡಬೇಕು ಅನ್ನೋದನ್ನು ಕೊಡುವಂಥ ಕೆಲಸಗಳಲ್ಲಿ ಸಲಹೆ ಕೊಡಿ. ನೀವು ಸಲಹೆ ಕೊಡಿ. ಬಿಹಾರಕ್ಕೆ ಮಾತ್ರ ಹೌದು, ಬಿಹಾರಕ್ಕೂ ಕೊಡ್ತೀವಿ. ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ರಾಜ್ಯಗಳನ್ನು ಬಿಟ್ಟು ಬಜೆಟ್ ಇದೆ ಅಂತ ನನಗೆ ಅನಿಸೋದಿಲ್ಲ. ಬಿಹಾರಕ್ಕೆ ಈ ಬಾರಿ ಜಾಸ್ತಿ ಕೊಟ್ಟಿರ್ಬೋದು, ಮುಂದಿನ ಬಾರಿ ಇನ್ನೊಂದು ರಾಜ್ಯಕ್ಕೆ ಜಾಸ್ತಿ ಕೊಡ್ತಾರೆ. ಕರ್ನಾಟಕಕ್ಕೆ ಯಾವತ್ತೂ ಕೂಡ ಕೊಟ್ಟೇ ಇದ್ದಾರೆ, ಯಾವುದೇ ಇಂಥದ್ದು ಕೊಟ್ಟಿಲ್ಲ ಅಂತೇನಿಲ್ಲ. ಸೊ ಹಾಗಾಗಿ ನೋಡಿ, ಶಿವಮೊಗ್ಗದಂಥ ಊರಿಗೆ ಕೇಂದ್ರದ ಪ್ರಾಜೆಕ್ಟ್ ಬಂದಿದೆ ಅಂತ ಹೇಳಿದ್ರೆ, ಶಿವಮೊಗ್ಗದಂಥ ಊರಿಗೆ ರೈಲ್ವೆಗೆ ಸಂಬಂಧಪಟ್ಟಂತ ಬಜೆಟ್ ಬಂದಿದೆಯಲ್ಲ ಕೇಂದ್ರದ, ಯಾವ ರಾಜ್ಯದ ಬಂತ? ಕೇಂದ್ರದೇ ಬಂದಿರೋದು. ಸೊ ಹಾಗಾಗಿ ಹಳ್ಳಿ ಹಳ್ಳಿಗಳಿಗೆ ಇವತ್ತು ಕೇಂದ್ರ ಸರ್ಕಾರದ ಬಜೆಟ್ ಇವತ್ತು ತಲುಪ್ತಾ ಇದೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಮಾತಾಡಬೇಕು. ಬಿಹಾರಕ್ಕೆ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟಿದ್ರೆ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಗ್ರಾಮೀಣ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ಈ ಬಜೆಟ್ ಸಹಕಾರಿಯಾಗಿದೆ. ನಿರ್ಮಲಾ ಸೀತಾರಾಮನ್ ಅವರು.